ಬೀದರ್ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ. ಬೀದಿ ನಾಯಿಗಳಿಂದ ಸಾರ್ವಜನಿಕರಿಗೂ ಹಾಗೂ ಜಾನುವಾರುಗಳಿಗೂ ತೊಂದರೆ. ಬೀದರ್ ಜಿಲ್ಲೆಯ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಕುಂಬಾರವಾಡ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಬೀದಿ ನಾಯಿಗಳು ಬಹಳ ತೊಂದರೆ ನೀಡುತ್ತಿದ್ದು, ಸಾರ್ವಜನಿಕರ ಮೇಲೆ ದಾಳಿ ಮಾಡುವುದು, ಹಸು ಜಾನುವಾರುಗಳ ಮೇಲೆ ದಾಳಿ ಮಾಡುವುದು, ಬೀದಿ ನಾಯಿಗಳಿಂದ ಜನರು ಹಾಗೂ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ದಿನಾಂಕ 18-2-2025ರಂದು ರಾತ್ರಿ 10:30 ಗಂಟೆಗೆ ಎಮ್ಮೆಯ 2 ತಿಂಗಳ ಕರುವಿಗೆ ಕತ್ತು ಹಿಸುಕಿ ಚೆಲ್ಲಾಪಿಲ್ಲಿ ಮಾಡಿ ದಾಳಿ ಮಾಡಿದವು. ಇದೇ ರೀತಿ ಜನರಿಗೂ ಕೂಡ ಕಚ್ಚುತ್ತವೆ. ನಗರಸಭೆಯವರು ಹಾಗೂ ಅರಣ್ಯ ಅಧಿಕಾರಿಗಳು ಜನರ ಮೇಲೆ ಬೀದಿ ನಾಯಿಗಳಿಂದ ಅಗತ್ಯಕ್ಕಿಂತ ತೊಂದರೆಗಳನ್ನು ರಕ್ಷಿಸಿ ಆ ನಾಯಿಗಳನ್ನ ಹಿಡಿದು ಪಟ್ಟಣದಿಂದ ಅರಣ್ಯದಲ್ಲಿ ಬಿಡಬೇಕು, ರಕ್ಷಣೆ ನೀಡಬೇಕು. ಜನರ ಮೇಲೆ ಬೀದಿ ನಾಯಿಗಳಿಂದ ಆಗ್ತಕ್ಕಂತ ತೊಂದರೆಗಳನ್ನ ರಕ್ಷಿಸಿ ಆ ನಾಯಿಗಳನ್ನ ಹಿಡಿದು ಪಟ್ಟಣದಿಂದ ಅರಣ್ಯದಲ್ಲಿ ಬಿಡಬೇಕು, ರಕ್ಷಣೆ ನೀಡಬೇಕು. ಸನ್ಮಾನ್ಯ ಶ್ರೀ ರಹೀಂ ಖಾನ್, ಪೌರಾಡಳಿತ ಹಾಗೂ ಹಜ್ ಸಚಿವರು, ಕರ್ನಾಟಕ ಸರ್ಕಾರ ಇವರು ವಾರ್ಡ್ ನಂಬರ್ 29, ಕುಂಬರವಾಡ, ದಿನಾಂಕ 18-2-2025 ಗ್ರಾಮದಲ್ಲಿ ರಾತ್ರಿ 10:30 ಗಂಟೆಗೆ ಭವಾನಿ ಮಂದಿರ್ ಹತ್ತಿರ ಇರುವ ಮನೆಯ ಎದುರುಗಡೆ ನಾಮದೇವ್ ತಂದೆ ಮಾಧೋಜಿ ಗಜೇರಿ ಇವರು ಎಮ್ಮೆಯನ್ನ ಸಾಕಿ ಅದರ ಹಾಲಿನಿಂದ ಬರುವ ಆದಾಯದಲ್ಲಿ ಅವರ ಕುಟುಂಬ ಅವಲಂಬಿತವಾಗಿರುತ್ತದೆ. ರಾತ್ರಿ ಸುಮಾರು 12 ಬೀದಿ ನಾಯಿಗಳು 2 ತಿಂಗಳ ಕರುವಿಗೆ 12 ನಾಯಿಗಳನ್ನು ಕಚ್ಚುತ್ತಿರುವುದು ಪಕ್ಕದ ಮನೆಯವರು ಗಮನಿಸಿ ಭಯಭೀತರಾಗಿದ್ದರು. ನಾಮದೇವ್ ಅವರನ್ನು ಕರೆದರೂ 12 ಬೀದಿ ನಾಯಿಗಳು ತನ್ನ ಕರುವಿಗೆ ಕಚ್ಚಿದ ದೃಶ್ಯಗಳನ್ನು ಕಂಡ ಕೂಡಲೇ ಪಶು ಆಸ್ಪತ್ರೆಗೆ ನಂದಿನಗರ ಎಮ್ಮೆಯ ಮರಿಯನ್ನು ತಗೊಂಡು ಹೋದಾಗ ವೈದ್ಯರು ರಾತ್ರಿ ಚಿಕಿತ್ಸೆ ನೀಡಿದರು. ಚಿಕಿತ್ಸೆ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುತ್ತದೆ. ಪಶು ಆಸ್ಪತ್ರೆಯವರು ವೈದ್ಯರು ಅವರಿಗೆ ಮೃತಪಟ್ಟಿರುವ ಒಂದು ಕಾರ್ಡನ್ನು ನೀಡಿರುತ್ತಾರೆ. ಆ ಕಾರ್ಡಿನ ಸಂಖ್ಯೆ 7311. ದಿನಾಂಕ 19-2-2025ರಂದು ಮೃತಪಟ್ಟಿದೆ ಎಂದು ದೃಢೀಕರಣ ಪ್ರಮಾಣ ಪತ್ರ ನೀಡಿರುತ್ತಾರೆ. ಬಡ ರೈತ ನಾಮದೇವರಿಗೆ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಚಿವರು ಆರ್ಥಿಕ ಧನ ಸಹಾಯ ನೀಡಬೇಕು ಹಾಗೂ ಸರ್ಕಾರದಿಂದ ಇನ್ನಷ್ಟು ಸವಲತ್ತುಗಳು ಮಾಡುವ ಪ್ರಯತ್ನವನ್ನ ಮಾಡಬೇಕು. ಈ ವಿಷಯದ ಬಗ್ಗೆ ಭೀಮ್ ಆರ್ಮಿಯ ಬೀದರ್ ಜಿಲ್ಲೆಯ ಗೌರವಾಧ್ಯಕ್ಷರಾದ ಗಾಳೆಪ್ಪ ಲಾಧಾಕರ್ ಸಚಿವರಿಗೂ ಹಾಗೂ ಸರ್ಕಾರಕ್ಕೂ ಒತ್ತಾಯಿಸಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ರಾತ್ರಿ ಒಂದು.
10 15 ನಾಯಿ ಬರೋದನ್ನು ಪೂರಾ ಇದು ಬರ್ತಾ ಇತ್ತು. ನಾನು ಅದೇ ಸೌಂಡ್ ಕೇಳಿ ಎಲ್ಲಿಗೆ ಇದಕ್ಕೂ ವೆಟರ್ನರಿ ಕಾಲೇಜ್ ಹೋಗಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಆಗಿಲ್ಲ, ಹಂಗಾಗಿ ಸರಿ ಹೋಗಿಲ್ಲ. ಅದು ಇದು ಆಯಿತು. ಇದೇ ಇದು ನಮಗೆ ಏನು ಸಹಾಯ ಮಾಡಿ ಆದರೆ ನಾವು ಗರೀಬರು, ನಮಗೇನು ಹೊಲ ಇಲ್ಲ, ಗಿಡ ಇಲ್ಲ, ಏನೂ ಇಲ್ಲ. ನಾವು ಎಮ್ಮೆ ಮೇಲೆ ಬದುಕ್ತಿದ್ದೇವೆ.
ನಮಸ್ಕಾರ ಬಂಧುಗಳೇ, ಇಂದು ಕುಂಬಾರವಾಡ ಗ್ರಾಮದಲ್ಲಿ ವಾರ್ಡ್ ನಂಬರ್ 29 ಬೀದಿ ನಾಯಿಗಳ ಕಾಟದಿಂದ ನಾಮದೇವ್ ಗಜರೆ ಕುಂಬಾರವಾಡ ಒಬ್ಬ ಬಡ ರೈತನಾಗಿದ್ದು, ಅವರ ಒಂದು ಎಮ್ಮೆಯ ಕರುವನ್ನು ಬೀದಿ ನಾಯಿಗಳು ಕಚ್ಚಿ ರಾತ್ರಿ 3 ಗಂಟೆಗೆ ಆ ಒಂದು ಅನಾಹುತ ನಡೆದಂಥ ಸಂದರ್ಭದಲ್ಲಿ ನಾಮದೇವ್ ಗಜರೆ ಅವರು ತುಂಬ ಭಯಭೀತರಾಗಿ ಆ ಒಂದು ಕರುವನ್ನು ನಾಯಿಗಳಿಂದ ರಕ್ಷಣೆ ಮಾಡಿ ಪಶು ವೈದ್ಯಕೀಯ ಮಹಾವಿದ್ಯಾಲಯ ನಮ್ಮ ಬೀದರ್ ನಗರದಲ್ಲಿ ಚಿಕಿತ್ಸೆಗೆ ಒಯ್ದಾಗ ಆ ಒಂದು ವೈದ್ಯಕೀಯರು ಚಿಕಿತ್ಸೆ ಮುಂದುವರಿಯದೆ ಒಂದು ಎಮ್ಮೆಯ ಕರು ಮೃತಪಟ್ಟಿರುತ್ತದೆ. ಒಂದು ವೇಳೆ ಮೃತಪಟ್ಟಂತಹ ಆ ಒಂದು ಕರುವಿನ ಒಂದು ಪಾಸನ್ನು ವೈದ್ಯರು ನೀಡಿರುತ್ತಾರೆ. ಈ ಒಂದು ಪಾಸನ್ನು ಇವರಿಗೆ ನೀಡಿ ನಿಮ್ಮ ಮರಣ ಹೊಂದಿರುವ ಆ ಒಂದು ಆಕಳ ಎಮ್ಮೆಯ ಕರುವಿನ ಒಂದು ಮರಣ ಪತ್ರವನ್ನು ಪಡೆಯಲು ನೀವು ನಾಳೆ ಆಗಮಿಸಿ ಅಂತೇಳಿ ವೈದ್ಯರು ಸೂಚಿಸುತ್ತಾರೆ. ಬಡವರಾಗಿರೋ ಕಾರಣದಿಂದ ದಯಗಳು ಬೀದರ್ನ ಉದ್ಯಮಿಗಳು, ನಮ್ಮ ಬೀದರ್ ಕ್ಷೇತ್ರದ ಶಾಸಕರು ಸಚಿವರಾದ ರಹೀಂ ಖಾನ್ ಅವರು, ನಮ್ಮ ನಗರಸಭೆ ಸಚಿವರಾದ ಪ್ರಭು ಶೆಟ್ಟಿ ಪಾಟೀಲ್ ಅವರು ಈ ನಾಮದೇವ್ ಗಜರಿ ಅವರಿಗೆ ಆರ್ಥಿಕ ಧನ ಸಹಾಯ ಮಾಡಿ ಅವರಿಗೆ ಮತ್ತೊಂದು ಎಮ್ಮೆಯನ್ನು ಕೊಂಡುಕೊಳ್ಳಲು ಧನ ಸಹಾಯ ಮಾಡಬೇಕಾಗಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ನಾವು ಕೂಡ ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಅವರ ಕೈ ಜೋಡಿಸಿ ಅವರಿಗೆ ಬೆನ್ನೆಲುಬಾಗಿ ಈ ಒಂದು ಮಾಧ್ಯಮದ ಮುಖಾಂತರ ಕಳಕಳಿಯ ಮನವಿ ಮಾಡಿಕೊಂಡ ಬಂಧುಗಳೇ, ಈ ನಾಮದೇವ್ ಗಜರೆ ಒಬ್ಬ ಬಡ ಅಮಾಯಕನಾಗಿದ್ದು ಇವರಿಗೆ ಆರ್ಥಿಕ ಸಹಾಯ ಸಿಗಲು ಮತ್ತೊಂದು ಎಮ್ಮೆ ಕೊಂಡುಕೊಳ್ಳಲು ಅವರಿಗೆ ಧನ ಸಹಾಯ ಮಾಡ್ರಿ ಅಂತ ಹೇಳಿ ತಮ್ಮ ಮಾಧ್ಯಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಮ್ಮೆ.